ಇದ್ರ ಜೊತೆಗೆ ಈ ಕರಡು ಪ್ರಕ್ರಿಯೆ ಅಥವಾ ಕರಡು ಪ್ರತಿಗಳನ್ನು ರೆಡಿ ಮಾಡುವಂಥದ್ದು ಕೂಡ ಚಾಲನೆ ಕೊಡಲಾಗ್ತಾ ಇದೆ ಇಲಾಖೆ ಮಟ್ಟದಲ್ಲಿ ಅಂತ, ಅಥವಾ ಸಂಸದೀಯ ಇಲಾಖೆ ಕೂಡ ಈ ಬಗ್ಗೆ ಯೋಚನೆ ಮಾಡ್ತಾ ಇದೆ ಅಂತ, ಆ ರೀತಿಯಿಂದ ತಯಾರಿ ನಡೀತಾ ಇದೆ ಸರ್ ಕರಡು ಪ್ರತಿಯನ್ನು.
ಬಗ್ಗೆ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಆದ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಇದ್ರ ಬಗ್ಗೆ ಈ ಮುಖ್ಯಮಂತ್ರಿಗಳು ದ್ವಿಭಾಷೆದ ಬಗ್ಗೆ ಒಲವು ತೋರಿಸಿದ ಮೇಲೆ ಸಹಜವಾಗಿ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತಾವೆ. ಅದನ್ನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಲಾರ್ದ ನಾನು ಯಾವುದೋ ಮಾಧ್ಯಮದೊಳಗೆ ಮಾಧ್ಯಮಕ್ಕೆ ನಾನು ಮಾತಾಡೋಲ್ಲ. ಬಟ್ ಬಟ್ ಅದ್ರ ಪರವಾಗಿದ್ದೀವಿ ನಾವು, ದ್ವಿಭಾಷೆದ ಪರವಾಗಿ ಸರ್ಕಾರನಿದೆ, ನಾವು ಇದ್ದೇವೆ, ಮುಖ್ಯಮಂತ್ರಿಗಳು ಇದ್ದಾರೆ.
ಸರ್, ಬಿ ಜೆ ಪಿ ವಿರೋಧ ಮಾಡುತ್ತೆ ಸಹಜವಾಗಿ. ಈಗ ಅವ್ರು ಹೇಳ್ತಾ ಇರುವಂಥದ್ದೊಂದು, ಈಗಾಗಲೇ ಬೇರೆ ಬೇರೆ ಆಯ್ಕೆ ಇರುವಂಥ ಸಂದರ್ಭದಲ್ಲಿ ಕನ್ನಡಕ್ಕೆ ಪ್ರಾಶಸ್ತ್ಯ ಕೊಡಬೇಕು, ಆದರೆ ಇನ್ನೊಂದು ಬಾ ಭಾಷೆಯನ್ನು ಆಪ್ಷನಲ್ ಆಗಿ ಕಲ್ತ್ರೆ ತಪ್ಪೇನು ಅಂತ ಕೇಳ್ತಾ ಇದೆ.
ಈಗ ಬಿ ಜೆ ಪಿಯವರಿಗೆ ಯಾವ ನೈತಿಕತೆ ಇದೆ? ಈಗ ನೋಡಿ, ಕನ್ನಡದ ಧ್ವಜವನ್ನು ನಾವು ಕಳಿಸಿದ್ವಿ ಅಪ್ರೂವ್ ಮಾಡಿರಿ ಅಂತಂದು, ಇವತ್ತಿನವರೆಗೂ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿಲ್ಲ. ಹಾಂ, ಮತ್ತು ಶಾಸ್ತ್ರೀಯ ಸ್ಥಾನಮಾನದ ಬಗ್ಗೆ ನಾವು ನಮಗೆ ಅತಿ ಹೆಚ್ಚು ಗ್ರ್ಯಾಂಟನ್ನು ಕೊಡ್ರಿ ಅಂತಂದು ಕಳಿಸಿದ್ವಿ. ಅದ್ರ ಬಗ್ಗೆನೂ ಇಲ್ಲಿದ್ದ ಹೋದಂಥ ಲೋಕಸಭಾ ಸದಸ್ಯರು, ಬಿ ಜೆ ಪಿಗಿರುವಂಥ ಲೋಕಸಭಾ ಸದಸ್ಯರಿರ್ಬೋದು, ಲೋಕಸಭೆಯಲ್ಲಿರುವಂಥ ರಾಜ್ಯದ ಮಂತ್ರಿಗಳು ಯಾರೂ ಅದ್ರ ಬಗ್ಗೆ ಚರ್ಚೆ ಮಾಡ್ತಾಯಿಲ್ಲ. ಮತ್ತು ಈ ರಾಜ್ಯದಾಗಿರುವಂಥ ಯಾವ ಬಿ ಜೆ ಪಿ ನಾಯಕರು ಕೇಂದ್ರಕ್ಕೆ ಹೋಗ್ತಾರೆ, ತಮ್ಮ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ವಿಚಾರ ವಿನ ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಚರ್ಚೆಗಳು ಆಗಂಗಿಲ್ಲ. ಹೀಗಾಗಿ ಅವರು ತ್ರಿಭಾಷೆದ ಬಗ್ಗೆ ಒಲವನ್ನು ತೋರಿಸುವಂಥದ್ದನ್ನು ನಾನಿವತ್ತು ಮಾಧ್ಯಮದೊಳಗೆ, ಪೇಪರ್ದೊಳಗೆ, ನಾನು ಮಾಧ್ಯಮದೊಳಗೆ ನೋಡ್ತಾ ಇದ್ದೀನಿ. ಆದರೆ ನಮ್ಮ ಕನ್ನಡದ ಅಸ್ಮಿತೆ ವಿಚಾರ ಬಂದತ್ನಾಗ ನಾವು ದ್ವಿಭಾಷೆಯನ್ನು ಬೆಂಬಲಿಸುವಂಥ ಕೆಲಸವನ್ನು ಮಾಡಬೇಕು. ಕನ್ನಡಿಗರು ಇದನ್ನು ಅರ್ಥಕೊಳ್ಬೇಕು. ಕನ್ನಡ ಜನರು ಬಿ ಜೆ ಪಿಯವ್ರು ಏನು ಯಾವ ಪರವಾಗಿದ್ದಾರೆ, ಕಾಂಗ್ರೆಸ್ನವ್ರು ಯಾರು ಪರವಾಗಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗತ್ತೆ. ಅದನ್ನು ಮುಂದಿನ ದಿನ ಬಂದಾಗ ಅವ್ರಿಗೇನು ಪಾಠ ಕಲಿಸ್ಬೇಕಾಗೈತೆ ಕಲಿಸ್ತಾರೆ. ನೀವು ಹೇಳ್ಬೋದು ನಮಗೆ ಮೂರನೇ ಭಾಷೆ ಅದಿದು ಇರ್ಬೋದು, ಮೂರನೇ ಭಾಷೆ ಹಿಂದಿ ಬಲವಂತದ ಹೇರಿಕೆ ಬೇಡ. ಹಿಂದಿ ಕಲಿತಿದ್ರೆ ಕಲೀಲಿ, ಅವರ ಅವ್ರಿಗೆ ವೈಯಕ್ತಿಕ ಆಸಕ್ತಿ ಇದ್ದರೆ, ವೈಯಕ್ತಿಕ ಇದಿದ್ದರೆ ಕಲೀಲಿ, ತಪ್ಪಲ್ಲ. ಆದರೆ ಅದನ್ನು ಬಲವಂತದ ಹೇರಿಕೆ ಇದಲ್ಲ, ಅದನ್ನು ನಾವು ವಿರೋಧಿಸ್ತೀವಿ ಕನ್ನಡಿಗರು. ಇವತ್ತು ಮಹಾರಾಷ್ಟ್ರ ಪೂರ್ಣ ಪ್ರಮಾಣದ ಹಿಂದಿ ಮಾತಾಡೋಂಥ ರಾಜ್ಯ, ಅವರೇ ಇವತ್ತು ಮರಾಠಿ ಬಗ್ಗೆ ಎಷ್ಟು ಅಭಿಮಾನ ತೋರಿಸ್ತಾ ಇದ್ದಾರೆ. ದ್ವಿಭಾಷಾ ನೀತಿಯನ್ನು ತರುವಂಥ ಕೆಲಸವನ್ನು ಮಾಡಿದಾರಲ್ಲ, ಅಲ್ಲಿನೂ ಬಿ ಜೆ ಪಿ ಗೌರ್ಮೆಂಟ್ ಇದೆಯಲ್ಲ, ಕೋಯಲೇಷನ್ ಗೌರ್ಮೆಂಟ್ ಇದೆಯಲ್ಲ. ಆದರೆ ನಮ್ಮವ್ರಿಗೆ ಏನಂತಂದ್ರೆ ನಮ್ಮ ರಾಜ್ಯದಾಗಿರುವಂಥ ಬಿ ಜೆ ಪಿಯವ್ರಿಗೆ ಉದಾರತೆ ಜಾಸ್ತಿ. ಎಲ್ಲೇ ಮೋದಿಯವರು ಗುಂಡು ಹೊಡೆದ್ಬಿಡ್ತಾರೋ ಇವ್ರಿಗೆ ಅನ್ನೋ ರೀತಿಯೊಳಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಮಾತಾಡೋದಲ್ಲ, ನಮ್ಮ ಭಾಷೆ ವಿಚಾರದೊಳಗೆ ನಾವು ಯಾರನ್ನು ಬಿಟ್ಕೊಡೋಂಥ ಪ್ರಶ್ನೆ ಇಲ್ಲ.
ಸರ್, ಇದಕ್ಕೆ ಕಾನೂನಿನ ತೊಡಕು ಇದೆ. ಈಗ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ನೋಡಿದಾಗ ಈಗ ತಮಿಳುನಾಡಲ್ಲೂ ಕೂಡ ಕಾನೂನಿನ ತೊಡಕಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಹೋರಾಟಗಳನ್ನು ಅವ್ರು ಮಾಡಿದ್ರು. ಹಾಗೆಯೇ ಎನ್ ಇ ಪಿ ಕೂಡ ಇದೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಕೂಡ ಇದೆ, ಅದರಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖ ಇದೆ. ಈ ಥರ ತೊಡಕುಗಳನ್ನು ಹೇಗೆ ನಿವಾರಿಸಬೇಕಾಗತ್ತೆ? ನೀವು ಹೇಗೆ ಈಗ ಅನುಷ್ಠಾನ ಮಾಡ್ತೀನಿ ಅಂತ ಹೇಳ್ತಾರೆ, ನಾಳೆ ಕೋರ್ಟ್ಗೆ ಹೋದರೆ?
ಸರ್, ಈಗ ನಾವು ಕಾನೂನು ತೊಡಕಿದೆ, ಅದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದ್ರ ಬಗ್ಗೆ ಚರ್ಚೆಗಳಾಗಲ್ಲ, ಏನು ತಪ್ಪೇನಿಲ್ಲ. ಈಗ ತಮಿಳ್ನಾಡಿನಾಗ ಜಾರಿಗೆ ತಂದಿದ್ದಾರಲ್ಲ, ಕಾನೂನು ತೊಡಕಿದ್ದಲ್ಲಿ ಜಾರಿ ತಂದಿದ್ದಾರೆ. ಮತ್ತು ಈಗ ಮಹಾರಾಷ್ಟ್ರದವ್ರಿಗೂ ಕಾನೂನು ತೊಡಕಿದ್ದಕ್ಕೂ ಜಾರಿ ತಂದಿದ್ದಾರೆ. ನಮ್ಮಲ್ಲಿಯೂ ಕಾನೂನು ತೊಡಕು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಮುಖ್ಯಮಂತ್ರಿಗಳ ಜೊತೆಗೆ ಕುಂತು ಚರ್ಚೆ ಮಾಡಿದ ಹೊತ್ನ್ಯಾಗ ಕಾನೂನು ತೊಡಕುಗಳಿಗೆ ಏನಾದರೂ ತಿದ್ದುಪಡಿ ತರಬೇಕು, ಏನು ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ತೊಗೊತೀವಿ. ಬಟ್ ಎಲ್ಲದಕ್ಕೂ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಲಾರ್ದ ನಾನು ಯಾವುದೇ ವಿಚಾರವನ್ನು ಪ್ರಸ್ತಾಪ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಭಾಳ ಸ್ಪಷ್ಟವಾಗಿ ನಮ್ಮ ಮುಖ್ಯಮಂತ್ರಿಗಳು ಮಾಧ್ಯಮದೊಳಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಕೇಳಿದ ದ್ವಿಭಾಷಾ ನೀತಿ ಬಗ್ಗೆ ಅವರಿಗೆ ಒಲವಿದೆ. ಹಾಗಾಗಿ ನಾವು ಕನ್ನಡಿಗರಾಗಿ ಅವರ ಒಂದು ಏನು ಹೇಳಿ ಪಾಠವನ್ನು ಹೇಳಿದರೆ ಆ ಪಾಠದೊಳಗೆ ನಾನು ಕನ್ನಡಿಗನಾಗಿ ಆ ವಿಚಾರದೊಳಗೆ ನಾನು ಬೆಂಬಲಿಸುವಂಥ ಕೆಲಸವನ್ನು ಮಾಡ್ತೀನಿ.
Thank you, ಧನ್ಯವಾದ. ಇದಿಷ್ಟು ಸಚಿವರಾದಂಥ Shivaraj tangadagi ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.